Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Zee Kannada News ವರದಿ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸರ್ಕಾರಿ ಶಾಲೆಯ ಶೌಚಾಲಯದ ಅವ್ಯವಸ್ಥೆಯ ಬಗ್ಗೆ ವರದಿಯನ್ನ ಬಿತ್ತರಿಸಲಾಗಿತ್ತು. BEO ನೊಟೀಸ್ ನೀಡಿ ಸ್ವಚ್ಛತೆಯನ್ನ ಮಾಡುವಂತೆ ಸೂಚನೆಯನ್ನ ನೀಡ್ತಾರೆ. ಯಲಹಂಕದ ಅಗ್ರಹಾರ ಬಡಾವಣೆಯಲ್ಲಿನ ಸರ್ಕಾರಿ ಶಾಲೆ Zee Kannada News ವರದಿಯ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಜೀ ಕನ್ನಡ ನ್ಯೂಸ್ನ ಫಲಶ್ರುತಿ ಇದು. ಕಳೆದ 2 ದಿನಗಳ ಹಿಂದೆ ಅಷ್ಟೇ ಸರ್ಕಾರಿ ಶಾಲೆಯ ಅವ್ಯವಸ್ಥೆಯ ಬಗ್ಗೆ Zee Kannada News ಸುದ್ದಿಯನ್ನ ಬಿತ್ತರಿಸಿತ್ತು. ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶೌಚಾಲಯ ಅವ್ಯವಸ್ಥೆಯ ಆಗರವಾಗಿತ್ತು. ನಿಂತಲ್ಲೇ ನಿಂತಿದ್ದ ಮಲಮೂತ್ರ ವಿಸರ್ಜನೆಯ ನೀರು, ಅದರಲ್ಲೇ ನೂರಾರು ಮಕ್ಕಳು ಓಡಾಟವನ್ನ ನಡೆಸಬೇಕಾದಂಥ ಸ್ಥಿತಿ ಅಲ್ಲಿ ನಿರ್ಮಾಣವಾಗಿತ್ತು. 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿದ್ದಾರೆ, ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಶಾಲೆಯಲ್ಲಿ ಇದ್ದಂಥ ಶೌಚಾಲಯ ಮಾತ್ರ ಯಾವುದೇ ರೀತಿಯಾಗಿ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿರಲಿಲ್ಲ, ಗಬ್ಬುನಾರ್ತಾ ಇತ್ತು. ಯಲಹಂಕದ ಅಗ್ರಹಾರ ಬಡಾವಣೆಯಲ್ಲಿರುವಂಥ ಸರ್ಕಾರಿ ಶಾಲೆ ಇದು. ಇದೇ ಶೌಚಾಲಯದಲ್ಲಿ 1000ಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇದ್ರು. ಈ ಎಲ್ಲ ಸಮಸ್ಯೆಗಳ ಬಗ್ಗೆ Zee Kannada News ಸುದ್ದಿಯನ್ನ ಬಿತ್ತರಿಸಿತ್ತು. ಅದಾದ ನಂತರದಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮಕ್ಕಳ ಆರೋಗ್ಯ ಮತ್ತು ಸ್ವಚ್ಛತೆಯ ವಿಚಾರವಾಗಿ Zee Kannada News ಸುದ್ದಿಯನ್ನ ಮಾಡಿತ್ತು.
ಎಲ್ಲ ಕೆಲಸ ಡೀಪ್ ಕ್ಲೀನಿಂಗ್ ಮಾಡಿ ಪ್ರತಿಯೊಂದು ಕೆಲಸ ಆಗಿದೆ. ಈಗ ಹೊಸದಾಗಿ ಪೈಪಿಂಗ್ ವರ್ಕು ಮಾಡ್ತಾಯಿದ್ವಿ. ಮಟೀರಿಯಲ್ಸ್ ಎಲ್ಲ ಬಂದಿದೆ, ಎಲ್ಲ ಆಗಿದೆ ಕೆಲಸಗಳು. ಜಸ್ಟ್ ಏನಪ್ಪ ಅಂತಂದರೆ ಅವರು ಯಾರೇ ಇದ್ದಾರೆ ಕನ್ಸರ್ಟ್ ಲೇಬರ್ ತೊಗೊಂಡು ಮಂಡೆಯಿಂದ ಆ ಕೆಲಸನೂ ಮುಗಿಸ್ಬಿಡ್ತೀವಿ.
ಹೊರಗಡೆ ಬರ್ತಕ್ಕಂಥ ಜನನ ಅವಾಯ್ಡ್ ಮಾಡೋದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಆಸ್ ಎ ಪ್ರಿನ್ಸಿಪಲ್ ಆಗಿ ನೀವು?
ಸರ್, ನಮಗೆ ಮೇನ್ ಕನ್ಸ್ಟ್ರಕ್ಷನ್ ಮುಗೀತಂದರೆ ಮೇನ್ ಗೇಟ್ ಆಗುತ್ತೆ.
Main gate.
ಮೇನ್ ಗೇಟ್ ಹಾಕಿದರೆ ನಾವು ಏನು ಮಾಡ್ಬೋದು ಅಂದರೆ ಲಾಕ್ ಹಾಕ್ಬೋದು ಒಂದು. ಎರಡನೇದು ಏನಂತಂದರೆ ನಮ್ಮ SDMCನವರು ಪೋಷಕರು ಸಭೆ ಕರೆದು ಒಂದು ವಾಚ್ಮೆನನ್ನು ಅಪಾಯಿಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. SDMC ಮತ್ತು ಪೋಷಕರನ್ನು ಈ ಎಲ್ಲ ಸಮಸ್ಯೆಗಳು ಅವರಿಗೆ ಮನವರಿಕೆ ಮಾಡಿ ಒಂದು ವಾಚ್ಮೆನ್ ಇಟ್ಟರೆ ಹೊರಗಿನ ಜನ ಅವಾಯ್ಡ್ ಆಗ್ಬೋದು.
ಸೊ ಒಟ್ಟಾರೆ ಈಗ ಇದಕ್ಕೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು
ಖಂಡಿತ ಕಾಪಾಡ್ಕೊಂಡು ಹೋಗ್ತೀವಿ.
ಮೇಡಮು ನಮಗೆ ಹೇಳಿದ್ದಾರೆ ಸರ್. ಮೇಡಮ್ ಆದೇಶದ ಮೇಲೆಗೆ ನಾವು ಎಲ್ಲ ಮಾಡಿಸಿದ್ದೀವಿ. ಈಗಾಗಲೇ ನಮ್ಮ ಹೈಸ್ಕೂಲ್ HM ಹೇಳಿದ ಮೇಲೆ ಎಲ್ಲ ಇದನ್ನು ನಾವು ನೀವು ಹೇಳಿದ ಮೇಲೆ ಎಲ್ಲ ರೆಡಿ ಮಾಡಿದ್ದೀವಿ. ಆ್ಯಕ್ಚುಲಿ ನಡೀತಾ ಇತ್ತು. ಹಾಗಾಗಿ ನಮ್ಮಲ್ಲಿ 1000ಕ್ಕಿಂತ ಮೇಲೆ ಜಾಸ್ತಿ ಸ್ಟೂಡೆಂಟ್ಸ್ ಇರೋದ್ರಿಂದ ನಮಗೆ ಇದು ಔಟರ್ಸ್ ಹೊರಗಡೆಯಿಂದ ಬರೋ ಮಕ್ಕಳು ನಮಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ತೊಂದರೆ ಆಗಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಮೇಡಮ್ ಹೇಳ್ದಂಗೆ ಸೇಫ್ಟಿ ಮಾಡಿದ ಮೇಲೆ ಗೇಟ್ ಎಲ್ಲ ಬಂದ ಆದಮೇಲೆ ನಾವು ಯಾವುದೇ ಕಾರಣಕ್ಕೂ ಈ ಥರ ನಮ್ಮಲ್ಲಿ ಎಲ್ಲ ನೀಟ್ನೆಸ್, ಆಮೇಲೆ ವರ್ಕರ್ಸ್ ಮೇಯ್ನು ಸುಮಾರು 30-35 ವರ್ಕರ್ಸು ನಡೀತಾ ಇದ್ದರೆ ಅವ್ರಿಗೆ ನಾವು ಲಾಕ್ ಹಾಕ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಯೂಸ್ ಮಾಡೋಕೆ ಆಗ್ತಾಯಿಲ್ಲ, ಮೆಟೀರಿಯಲ್ಸ್ ಬರ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಡೋರ್ ಓಪನ್ ಇರಬೇಕು, ಮೇಯ್ನ್ ಗೇಟ್ ಓಪನ್ ಇರಬೇಕು. ಅದೆಲ್ಲ ಸಮಸ್ಯೆ ಆಗಿಬಿಟ್ಟು ನಾವು ಸ್ವಲ್ಪ ಇದಾಗಿತ್ತು. ಈ ಮುಂದಿನ ದಿನಗಳಲ್ಲಿ ಇದನ್ನು ಸರಿದೂಗಿಸ್ಕೊಂಡು ಹೋಗ್ತೀವಿ ಸರ್.
ಈಗ ಸ್ವಚ್ಛತೆ ಬಗ್ಗೆ ಎಷ್ಟು ಕಾಳಜಿ ವಹಿಸಿದರೆ ಈಗ ಅಂತೇಳಿ?
ಇಲ್ಲ, ಖಂಡಿತ ನಾವು ಸ್ವಚ್ಛತೆ ಬಗ್ಗೆ ಮಕ್ಕಳಿಗೆ ಅವಾಗಿಂದನೂ ಇತ್ತು ಸರ್. ಮಕ್ಕಳ ಸುರಕ್ಷತೆ ಬಗ್ಗೆ, ಮಕ್ಕಳ ಸ್ವಚ್ಛತೆ ಬಗ್ಗೆ ನಾವು ಶೌಚಾಲಯ ಸುರಕ್ಷತೆ ಬಗ್ಗೆ ನಾವು ಕಾಳಜಿಯನ್ನು ವಹಿಸ್ಕೊಂಡಿದ್ವಿ.
ಮೊನ್ನೆ ಒಂದು ಆಗಿರೋ, ನೀವು ಬಂದಿರೋ ಇನ್ಸಿಡೆಂಟ್ ಇದಕ್ಕೆ ನಾವು ಅದನ್ನು ವಿಷಾದ ಮಾಡ್ತೀವಿ. ಅದ್ರ ಜೊತೆಗೆ ಆ ಪಬ್ಲಿಕ್ಸ್ ಎಲ್ಲ ಬಂದು ಬೇಕು ಅಂತ ಮಾಡಿಬಿಟ್ಟು ಹೋಗಿರೋದು ಸರ್, ಅಷ್ಟೇ, ಇನ್ನೇನು.